AKASHVANI DHARWAD. ಸುಬೋಧ ಸಮಾಲೋಚನೆ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ, ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನು.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾಕ್ಟರ್ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ.
ಮೂಲ
ಇವರನ್ನು ಸಂದರ್ಶಿಸುತ್ತಾರೆ ಶರಣಬಸವ ಚೋಳೀನ್. ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡ ರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲ ಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿಬೊಮ್ಮನಹಳ್ಳಿ.
ಫೋನ್ ನಂಬರ್ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಒಂದು ಮೂರು ಏಳು ಏಳು ಒಂಬತ್ತು ಎಂಟು.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು Arundhati Raj Purohit. Wellness and wisdom for women, ಹೆಣ್ಣು ಮಕ್ಕಳ ಸ್ವಾಸ್ಥ್ಯ ಮತ್ತು ಸಬಲೀಕರಣ ತರಬೇತಿಗೆ ಸಂಪರ್ಕಿಸಿ nine zero six zero one two four one five four.
ಸುಬೋಧ ಸಮಾಲೋಚನೆ ಕೇಳ್ತಾ ಇರುವಂಥ ನಮ್ಮೆಲ್ಲ ಆತ್ಮೀಯ ಕೇಳುಗರಿಗೆ ಸ್ವಾಗತ, ಸುಸ್ವಾಗತ. ನೋಡ್ರಿ, ನಾವು ಕಳೆದ ವಾರ ವಿಚಾರ ಮಾಡಿದ್ವಿ ಅಂದ್ರೆ ಪರೀಕ್ಷೆ ಅನ್ನೋದು ಒಂದು ಸಂಭ್ರಮ, ಒಂದು ಉತ್ಸವ ಥರ ನಾವು ವಿಚಾರ ಮಾಡಬೇಕು. ಯಾವಾಗಲೂ ಕೂಡ ಜೀವನ ಒಂದು ಸಂಭ್ರಮ ಪಡುವಂಗಿರ್ಬೇಕು. ಯಾವಾಗಲೂ ಕೂಡ ನಾವು ಇವತ್ತು ಮಾಡ್ತಾ ಇರೋ ಕೆಲಸ ನಾಳೆಗೋಸ್ಕರ ಇದ್ರೂ ಕೂಡ ಇವತ್ತಿನ ಸಂಭ್ರಮಕ್ಕೆ ಅದು ಅಡಚಣೆ ಆಗಬಾರ್ದು. ಆ ನಿಟ್ಟಿನೊಳಗೆ ನಮ್ಮ ಒಂದು ವ್ಯಕ್ತಿತ್ವ ವಿಕಸನ ಆಗಬೇಕು, ಮತ್ತೆ ಮಕ್ಕಳಿಗೂ ಕೂಡ ಒಂದು ಸಂಭ್ರಮಕ್ಕೆ ದಾರಿ ಏನಿದೆ ಅದನ್ನ ಹುಡುಕಲಿಕ್ಕೆ ಪ್ರಯತ್ನ ಮಾಡಬೇಕು. ಆಮೇಲೆ ವಿಶೇಷವಾಗಿ ಸಾಕಷ್ಟು ಒಂದು ಅನುಮಾನಗಳು ಮತ್ತು ಏನೇನೋ ಒಂದು ವಿಚಾರಗಳನ್ನ ಭಯ ಮಾಡ್ಕೊಳ್ಳುವಂಥದ್ದು, ಇವುಗಳಿಂದ ಮಕ್ಕಳನ್ನು ದೂರ ಮಾಡಬೇಕು ಅಂತಂದ್ರೆ ನಾವು ಉತ್ತಮವಾದ ಸಂಸ್ಕೃತಿಯನ್ನ ನಮ್ಮೊಳಗೆ ನಾವು ಅಳವಡಿಸ್ಕೊಂಡು ಅದನ್ನೇ ನಾವು ಸಂಭ್ರಮ ಪಡ್ಲಿಕ್ಕೆ ಕಲಿತ್ರೆ ಮಕ್ಕಳು ಕೂಡ ಅದನ್ನ ನೋಡ್ತಾರೆ, ತಮ್ಮ ಬದುಕನ್ನ ಬದಲಾಯಿಸ್ಕೋತಾರೆ ಅಂತ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಸಮಾಲೋಚಕರಾಗಿರುವಂಥ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರನ್ನು ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಚೋಳಿನ್ ಸಾಹೇಬ್ರೆ. ಅಂತೂ ಪರೀಕ್ಷಾ ಹುಡುಗರು ಪರೀಕ್ಷೆ ಶುರುವಾಗ್ಬಿಟ್ಟಾವ, ಅವ್ರ ಪಾಡಿಗೆ ಅವ್ರ ಪರೀಕ್ಷೆ ಬರೀಲಿಕ್ಕತ್ತಾರ. ಮತ್ತ ಪಾಲಕರು ಸ್ವಲ್ಪ ಪರೀಕ್ಷೆ ಖಾಲಿ ಆದ್ಮೇಲೆ ನಿರಂಬಳಾಗಿ ಮನಃಶಾಂತಿಯಿಂದ ಆರಾಮಾಗಿ ಕೂತ್ಕೊಂಡಾರ. ಆದ್ರೆ ರಜಾ ಬಂತು ನೋಡ್ರಿ, ಈಗ ರಜಾ ಬಂತು ಮತ್ತ ಅದಕ್ಕೆ ಅಲ್ಲೊಂದು ಬ್ಯುಸಿ ಆಗ್ತಾರ, ಆ ಕೆಲಸದೊಳಗೊಂದು ಎಂಗೇಜ್ ಆಗ್ತಾರ ಇನ್ನ. ಸೊ ಅದನ್ನ ನೀವು ನೆನೆಸ್ಲಿಕ್ಕತ್ತಿದ್ರಿ, ನಾನು ಒಂದೆರಡು ಅದಕ್ಕೆ ಒಂದ್ ಸ್ವಲ್ಪ ನಂದೊಂದೆರಡು ಶಬ್ದ ಇರ್ಲಿ ಪೀಠಿಕೆ ಅಂತ ಹಾಕಿದೆ.
ಇವತ್ತಿನ ವಿಷಯ ಏನು ಅಂತ ತಾವು ವಿಚಾರ ಮಾಡ್ತೀರಿ?
ಹಾ ಚೋಳಿನ್ ಸಾಹೇಬ್ರೆ, ಇವತ್ತು ನಾನು ಯಾವ ವಿಷಯ ತಗೊಂಬಂದಿನಿ ಅಂತಂದ್ರ ಈ ವಿಷಯ ನಂಗೆ ಯಾಕೋ ಏನೋ ಬಹಳಷ್ಟು ವಿಚಾರ ಮಾಡ್ಲಿಕ್ಕೆ ಹಚ್ಚಿರುವಂತದ್ದು. ಯಾವ್ದಾರ ಒಂದು ವಿಷಯ ನಾನು ಇಲ್ಲಿ ತರ್ಬೇಕಾದ್ರೆ ಅದ್ರ ಮೇಲೆ ಒಂದು ವಾರ ಹದಿನೈದು ದಿವಸ ಅದು ಕುದ್ದು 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 ಬೆಣ್ಣಿ ಮೇಲೆ ಬರ್ತೈತ್ಲ ಹಂಗ.
ಹಂಗ ಇವತ್ತೊಂದು ಬಂದಿರುವಂಥ ವಿಷಯ ಏನಂದ್ರೆ ಮೂಲ ಅಂತ. ಮೂಲ ಅಂದ್ರೆ ನಮ್ಮ ಸೋರ್ಸ್. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಮೂಲ ಅಂತ ಇದೆ. ಆ ಮೂಲ ಅನ್ನೋ ಒಂದು ಸಂಪ್ರದಾಯ ಅಂತಾರ ತಿಳ್ಕೊಡ್ರಿ, ಅಥವಾ ನಮಗೆ ನಡೆದು ಬಂದಂತ ಮಾರ್ಗ ಅಂತಾದ್ರೂ ತಿಳ್ಕೊಡ್ರಿ, ಅಥವಾ ನಮ್ಮ ಹಿರಿಯರು ಹಾಕಿಕೊಟ್ಟ ಪಾಠ ಅಂತವ್ರು ತಿಳ್ಕೊಡ್ರಿ. ಆ ಮೂಲ ಅಂತ ಇಷ್ಟು ಪವಿತ್ರವಾಗಿರುವಂತ ಶಬ್ದ ಅದು. ಯಾವ ವ್ಯಕ್ತಿ ಆ ಮೂಲದಿಂದ ಹೊರತುಪಡಿಸಿ ಬದುಕ್ತಾನೋ ಆ ಬದುಕಿನೊಳಗ ಸ್ವಾರಸ್ಯ ರಹಸ್ಯ ಇರಲಾರ್ದೇನೆ ಆ ಬದುಕು ವಿಚಿತ್ರವಾಗಿ ಬದುಕುವಂತಹದ್ದನ್ನ ನಾವು ನೋಡ್ಲಿಕ್ಕತ್ತೀವಿ. ಯಾವ ಬದುಕಿನೊಳಗ ಆನಂದ, ಸಂತೋಷ ಮತ್ತು ಆ ಬದುಕಿನೊಳಗ ಸ್ವಾರಸ್ಯವಾಗಿರ್ತದೋ, ಪ್ರತಿ ಕ್ಷಣವೂ ಕುತೂಹಲಕಾರಿಯಾಗಿರ್ತದೋ, ಪ್ರತಿ ಕ್ಷಣವೂ ಉತ್ಸಾಹದಾಯಕವಾಗಿರ್ತದೋ, ಯಾವಾಗಂದ್ರ ಯಾವ ಬದುಕಿನೊಳಗ ಮೂಲ ಕನೆಕ್ಟೆಡ್ ಆಗಿರ್ತಾನ ಮನುಷ್ಯ.
ಹ್ಮ್
ಈ ಮೂಲ ಅನ್ನೋದೇನದಲ್ಲ, ಈಗ ಇವತ್ತು ನಾನು ಈ ಪ್ರಪಂಚಕ್ಕೆ ಬರ್ಲಿಕ್ಕೆ ಒಂದು ಮೂಲ, ಫಾರ್ ಎಕ್ಸಾಂಪಲ್ ನಮ್ಮ ಅಪ್ಪ ಅಮ್ಮ ಮೂಲ ಅಂತ.
ಹ್ಮ್
ನಮ್ಮ ಅಪ್ಪ ಅಮ್ಮ ಮೂಲ ಮತ್ತು ನಮ್ಮ ಕುಟುಂಬ ಮೂಲ, ನಮ್ಮ ಸಂಸ್ಕೃತಿ ಮೂಲ, ನಮ್ಮ ಮನೆ ಮೂಲ, ನಮ್ಮ ಊರು ಮೂಲ, ನಮ್ದು ಒಂದು ಸೋರ್ಸ್ ಅಂತದಲ್ಲ ಅದಕ್ಕೆ. ಈಗ ಫಾರ್ ಎಕ್ಸಾಂಪಲ್ ತಿಳ್ಕೊಡ್ರಿ, ನಾನು ಫಸ್ಟ್ ಶುರು ಮಾಡೋದು ಅಪ್ಪ ಅಮ್ಮನಿಂದನೇ. ಈಗ ನಾನು ನಮ್ಮ ಅಪ್ಪ ಅಮ್ಮನ ಜೊತೆಗೆ ಡಿಸ್ಕನೆಕ್ಟ್ ಆದ್ರೆ ಏನು ಸಿಗ್ತದೋ, ಕನೆಕ್ಟ್ ಆದ್ರೆ ಏನು ಸಿಗ್ತದೋ, ಹತ್ತಿರದಿಂದ ನಮ್ಮ ಅಪ್ಪ ಅಮ್ಮನ ಜೊತೆಗಿದ್ದಾಗ ನನ್ನಲ್ಲಿ ಬದಲಾವಣೆಗಳು, ಬೆಳವಣಿಗೆಗಳು ಏನಾಗ್ತದೋ ಅದು ಅಪ್ಪ ಅಮ್ಮನ ರಹಿತವಾಗಿದ್ರೆ ಸಿಗ್ತದಾ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ.
ಹ್ಮ್
ನಾವೇನ್ ತಿಳ್ಕೊಂಡ್ಬಿಟ್ಟಿವಿ, ಒಂದು ವಯೋಮಿತಿಗೆ ಬಂದ್ಮೇಲೆ ನಾವು ಈ ಹಣದ ಹಿಂದೆ ಬೆನ್ನ ಹತ್ತುವುದೋ ಅಥವಾ ನಮ್ಮ ವೃತ್ತಿಪರ ಜೀವನವನ್ನ ಬೆನ್ನ ಹತ್ತುವುದೋ ಎಲ್ಲ ಇರ್ಬೇಕದು, ಬ್ಯಾಡ ಅನ್ಲಿಕತ್ತಿಲ್ಲ. ಅದನ್ನೆಲ್ಲಾ ಮಾಡ್ತಾ ಮಾಡ್ತಾ ನಮ್ಮ ಮೂಲ ಅಂತೇನಿದೆಯೋ ಆ ಮೂಲವನ್ನ ಬಿಟ್ಟಾಗ ಮನುಷ್ಯನಿಗೆ ಶುರುವಾಗುವುದು ದುಃಖದ ಪಯಣ ಅಂತ. ಇಂಗ್ಲಿಷ್ ಒಳಗೆ ಇದಕ್ಕೆ ಸ್ಕ್ವೇರ್ ಒನ್ ಅಂತ ಕರೀತಾರೆ.
ಹ್ಮ್ ಹ್ಮ್
what is square one ಅಂತಂದ್ರೆ the source or the person where he has started his life, ಅದಕ್ಕ ಮೂಲ ಅಥವಾ ಸ್ಕ್ವೇರ್ ಒನ್ ಅಂತ ಕರೀತಾರೆ.
ಹ್ಮ್ ಹ್ಮ್ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನಾವು ಯಾವಾಗಲೂ ಕೂಡ ನಮ್ಮ ಮೂಲ ಅಂದರೆ ಆರಂಭಿಕವಾಗಿ ನಾವು ಹೆಂಗೆ ನಾವು ಬಂದಿವಿ ಅನ್ನೋದನ್ನ ಮರಿಬಾರ್ದು. ಯಾಕಂದ್ರೆ ಪಾಲಕರು, ನೀವು ಒಂದ್ಸರಿ ಹೇಳ್ತಿದ್ರಿ ಮಕ್ಕಳಿಗೆ ನಡವಳಿಕೆಯನ್ನು ಕಲಿಸೋರು ಪಾಲಕರೇ ಅಂತೇಳಿ. ಆ ನಿಟ್ಟಿನೊಳಗೆ ಇವತ್ತು ನೋಡ್ರಿ, ನಮ್ಮ ಈ ಕೊಹ್ಲಿ ಆಗಲಿ, ಆಮೇಲೆ ಸಚಿನ್ ತೆಂಡೂಲ್ಕರ್ ಆಗಲಿ, ಏನಾದರೂ ಒಂದು ಬ್ಯಾಟಿಂಗ್ನಲ್ಲಿ ಹೆಚ್ಚು ಕಡಿಮೆ ತೊಂದರೆ ಆದ್ರೆ ಅವಾಗ ಅವರು ತರಬೇತಿದಾರ ಹೇಳ್ತಾರೆ, ಗೋ ಟು your basics ಅಂತೇಳಿ, ನಿಮ್ಮ ಮೂಲ ಏನಿದೆ ನೋಡ್ಕೊಳ್ರಿ ಅಂತೇಳಿ. ಹಂಗೆ ಆ ನಿಟ್ಟಿನೊಳಗೆ ನೀವು ಹೇಳ್ದನ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರದ ಮೂಲ ನಾವು ಯಾವಾಗಲೂ ನೆನಪಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿ ಕೂಡ ನಮ್ಮ ಒಂದು ಉಜ್ವಲ ಭವಿಷ್ಯ ಕಂಡೇ ಕಾಣ್ತದೆ. ಮತ್ತು ಎಲ್ಲಿ ನೋಡಿದ್ರು ಕೂಡ ಸಂತೋಷ, ಎಲ್ಲರ ಜೊತೆಗೂ ಒಂದು ಉತ್ತಮವಾದ ಒಂದು ಸಂವಹನ ಇಟ್ಕೊಳ್ಳಿಕ್ಕೆ ನಮ್ಗೆ ಸಾಧ್ಯ ಆಗ್ತದೆ ಅಂತ ಹೇಳ್ತೀರಿ.
ಹಾ ಅಂದ್ರೆ ಇವತ್ತು ನಾನು ಮಾತಾಡ್ಲಿಕ್ಕತ್ತಿರೋ ವಿಷಯ ನಿಮ್ಮ ಬೆಳವಣಿಗೆಗೆ ಯಾವುದು ಮೂಲ ಸೂತ್ರ ಅಂದ್ರೆ ಮೂಲವೇ ಮೂಲ ಸೂತ್ರ ಅಂತ, ಸ್ಕ್ವೇರ್ ಒನ್ ಅಂತ.
ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ, ಸ್ಕ್ವೇರ್ ಒನ್ ಅಂತೀರಿ ನೀವು. ಹಾಂ
ಹಾ, ಯಾಕಿದು ಮೂಲವೇ ಮೂಲ ಸೂತ್ರ ಅಥವಾ ಸ್ಕ್ವೇರ್ ಒನ್ ಯಾಕಂತಂದ್ರೆ, ಈಗ ತಿಳ್ಕೊಡ್ರಿ, ನೀವು ಸ್ಟೋರಿ ಹೇಳ್ತಿರ್ತೀರಿ, ಸಣ್ಣವರಿದ್ದಾಗ ನಾವು ಅಲ್ಲಿ ಕಟ್ಟಿ ಮೇಲೆ ಕುಂತ್ವಿ, ಚಾಣ್ ಇದ್ದಿದ್ದಿಲ್ಲ, ಆಮೇಲೆ ನಮ್ಮಪ್ಪ ಇಷ್ಟ ರೊಕ್ಕ ಕೊಡ್ತಿದ್ರು, ಆಮೇಲೆ ನಾವು ಅಲ್ಲಿ ಇಲ್ಲಿ ತಿಂದು ಬದುಕಿದ್ವಿ, ಆಮೇಲೆ ನಾವು ಇಂತಲ್ ಚಹಾ ಕುಡಿತಿದ್ವಿ ಅಂತ ನೀವು ಹೇಳ್ತಿರಲ್ಲ.
ಹ್ಮ್ ಹ್ಮ್
ಆಮೇಲೆ ನೀವು ಯಾವಾಗ ವೃತ್ತಿಪರ ಜೀವನಕ್ಕೆ ಬಂದ್ರಿ, ಡಿಗ್ರಿ ಮುಗಿಸಿದ್ಮೇಲೆ ಒಂದು ಕೆಲಸ ಶುರುವಾತು. ಕೆಲಸ ಶುರುವಾದ ನಿಮ್ ಬದುಕು ಹೆಂಗಿತ್ತಂದ್ರೆ, ಎಲ್ಲೋ ಒಂದ್ ಕಡೆ ಊಟ ಮಾಡ್ತಿದ್ರಿ, ಎರಡು ರೂಪಾಯಿ ಐದು ರೂಪಾಯಿ ಹತ್ತು ರೂಪಾಯಿದಾಗ ಜೀವನ ಮಾಡಿರುವಂತಹದ್ದು, ನಾಲ್ಕನೇ ಎಂಟನೇ ಚಹಾ ಕುಡ್ದಿರಿ, ಹೌದಾ?
ಹ್ಮ್
ನಡ್ಕೋತ ಬಸ್ಸಿಗೆ ಎರಡು ರೂಪಾಯಿ ಉಳಿಸ್ಲಿಕ್ಕೆ, ಹನ್ನೆರಡನೇ ಉಳಿಸ್ಲಿಕ್ಕೆ ಒಂದ್ ಸ್ಟಾಪ್ನಿಂದ ಈ ಒಂದ್ ಸ್ಟಾಪ್ ನಡ್ಕೋತ ಹೋಗಿ ನಾವು ಆ ಹನ್ನೆರಡನೇ ಉಳಿಸಿದ್ದ ಘಟನೆಗಳ ನೆನಪು.
ನಿಮ್ಮ ಜೀವನದೊಳಗ ಆ ಸ್ವಾರಸ್ಯವನ್ನ ಮತ್ತೆ ಮರುಕಳಿಸ್ಬೇಕಂದ್ರೆ ನಾನೇನು ಹೇಳ್ತೀನಂದ್ರೆ ಗೋ ಟು ಸ್ಕ್ವೇರ್ ಒನ್ ಅಂತ.
ಹ್ಮ್. ಆಹಾ.
What is going to the square one ಅಂದ್ರೆ ಮತ್ತೆ ಅಲ್ಲಿ ಹೋಗುದಂದ್ರೇನು ಅಂದ್ರೆ, ನೀವ್ ಎಲ್ಲಿ ಚಹಾ ಕುಡ್ದಿರಲ್ಲ ಎರಡು ರೂಪಾಯಕ, ಯಾವ ಡಬ್ಬಿ ಅಂಗಡಿ ಕುಡ್ದಿರಲ್ಲ, ಇವತ್ತು ನಿಮ್ಮ ಹತ್ರ ದೊಡ್ಡ ಕಾರದ, ನಿಮಗೊಂದು ಅಂತಸ್ತದ, ಇವತ್ತು ನಿಮಗೊಂದು ಗೌರವ ಅದ ಈ ಒಂದು ರೇಡಿಯೋ ಸ್ಟೇಷನ್ದೊಳಗೆ. ಅಲ್ಲಿ ಹೋಗಿ ನೀವು ಕುಡಿದು ಬಂದ್ರಿ ಅಂತ ತಿಳಿರಿ, ನೀವು ಎಷ್ಟು ಬೆಳೆದಿರಿ ಅನ್ನೋದು ನಿಮಗೊಂದು ಮೆಜರ್ಮೆಂಟ್ ಸಿಗ್ತದೆ.
ಹೌದು.
ಇವತ್ತು ನಾ ಎರಡು ರೂಪಾಯಿದ್ದು ಚಹಾ ಕುಡಿದಿರೋ ಜಾಗ ಇದು, ಸ್ಟಾರ್ ಹೋಟೆಲ್ನಾಗ ನಾನು ಐದ್ನೂರು ರೂಪಾಯಿ ಚಾನು ಕುಡಿಯಬಲ್ಲೆ ಅಂತ ನಿಮ್ಗೆ ಅನಿಸಿದಾಗ ನಿಮಗೆ ಬೆಳೆದಿರೋ ಗ್ರಾಫ್ ತಿಳಿತು.
ಹ್ಮ್. ಆ ಸ್ಕ್ವೇರ್ ಒನ್ನಲ್ಲಿ ಬರುವಂಥ ಒಂದು ಸಂತೋಷ ನಮ್ಗೆ ಅರ್ಥ ಆಗ್ತದೆ. ಹಾಂ.
ಸೊ ಪ್ರತಿಯೊಬ್ಬ ವ್ಯಕ್ತಿಗೂ ಆ ಸ್ಕ್ವೇರ್ ಒನ್ ಅನ್ನೋದಿರ್ತದೆ, ಮೂಲ ಅನ್ನೋದಿರ್ತದೆ.
ಹ್ಮ್.
ಯಾವಾಗ ನೀವು ಮೂಲಕ್ಕೆ ಹೋಗಿ ನೋಡ್ತೀರಿ, ನೀವೆಷ್ಟು ಬೆಳೆದಿರಿ ಅಂತ ಗೊತ್ತಾಗ್ತೈತಿ. ಮತ್ತೊಮ್ಮೆ ನೀವು ಅಲ್ಲಿ ಹೋಗಿ ಬಂದ ಮೇಲೆ ಮತ್ತೆ ನಿಮ್ಮ ಬೆಳವಣಿಗೆ ದ್ವಿಗುಣ ಆಗ್ತೈತಿ.
ಹಾಂ ಹಾಂ. ಗುರುರಾಜ್ ಪಾಟೀಲ್ ಅವರೇ, ಈಗ ನೋಡ್ರಿ, ನನಗೆ ಇಷ್ಟೆಲ್ಲ ಬೆಳವಣಿಗೆ ಮಧ್ಯನೂ ಎಲ್ಲೋ ಒಂದು ಅಸಮಾಧಾನ, ಅಸಹನೆ ಹಣಿಕೆ ಆಗ್ತಂತ ತಿಳ್ಕೊರಿ. ಅವಾಗ ನಾನು ಹಿಂದಿನ ನೆನಪು ಮಾಡ್ಕೋತೀನಿ, ನಾವು ಅಪ್ಪಾಜಿ ಯಾವಾಗಲೂ ಕೂಡ ಸಂಭ್ರಮದ ಸಮಯದೊಳಗೆ ಚುರುಮರಿ ಬಜಿ ಅಂತಂದು ಎಲ್ಲ ಕುಟುಂಬದವರೆಲ್ಲ ಸೇರಿ ತಿನ್ನುವಂತ ಅದೊಂದು ಸಂಭ್ರಮ ಪಡ್ತಿದ್ವಿ. ಅದನ್ನ ನೆನಪು ಮಾಡ್ಕೊಂಡು ನಮಗೆ ಅಂದ್ರೆ ನೀವು ಹೇಳಿದ್ರಲ್ಲ go to your square one ಅಂತೇಳಿ, ಅದು ನೆನಪಾದಾಗ ನಾನು ಎಷ್ಟು ಬೆಳೆದೀನಿ, ಯಾವೊಂದು ಸಂಸಾರದ ಮೌಲ್ಯಗಳನ್ನು ಹೆಂಗೆ ನಾವು ಉಳಿಸ್ಕೊಂಡು ಬಂದೀನಿ ಅಂತ ಹೇಳಿ ನನಗೆ ಇನ್ನೂ ಹೆಚ್ಚು ಸಂತೋಷ ಆಗ್ತದೆ.
ಚೋಳಿನ್ ಸಾಹೇಬ್ರೆ, ನಿಮಗೆ ಇನ್ನೂ ಒಂದಿಷ್ಟು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ನಾ ಇವತ್ತು.
ಹ್ಮ್.
ಈಗ ನೀವು ಟೆನ್ಷನ್ ಆಗಿದ್ದಾಗ ಅಥವಾ ಒತ್ತಡದೊಳಗಿದ್ದಾಗ ಅಂತ ತಿಳಿರಿ, ಪ್ರತಿಯೊಬ್ಬ ಕೇಳುಗರಿಗೂ ಹೇಳ್ತೀನಿ ನಾನು, ನಾನು ಏನಿಲ್ಲ ನಿಮ್ಗೆ ಯಾವ ವಯಸ್ಸದ ಅಂತ ಕೇಳಂಗಿಲ್ಲ.
ಹ್ಮ್.
ಅಕಸ್ಮಾತ್ ನಿಮ್ಮ ಸಾಲಿ ಗೆಳೆಯ ಸಿಕ್ಕ ಅಂತ ತಿಳಿರಿ, ನಿಮ್ಮ ಮಾನಸಿಕ ಒತ್ತಡ ಏನಾತು, ನಿಮ್ಮ ಸಾಲಿ ಬಿಲ್ಡಿಂಗ್ ಕಾಣಿಸ್ತು ಏನಾತು, ನಿಮ್ಮ ಟೀಚರ್ ಕಂಡ್ರು ಏನಾತು, ಯಾಕೆ ಇದನ್ನ ಹೇಳಿಕೆ ಬಿಡ್ರಿ.
ಆಹಾ. <laughs> ಹೌದು. ಹಾಂ.
ನೀವು ಟೆನ್ಷನ್ ಕೂತಾಗ ಒಂದು ರೇಡಿಯೋ ಹಚ್ಚಿದಾಗ ನೀವು ಕೇಳಿರುವಂಥ ಹಳೆ ಹಾಡು ಹತ್ತಿದಂದ್ರೆ ಅವಾಗ ನಿಮ್ಮ ಮನಸ್ಸು ಏನಾಗ್ತದೆ ನೋಡ್ರಿ.
ಹ್ಮ್ ಹ್ಮ್.
ಯಾಕಂದ್ರೆ ಅದು ನಮ್ಮ ಮೂಲ.
ಆಹಾ.
ಯಾವಾಗ ನಾವು ನಮ್ಮ ಮೂಲದಿಂದ ದೂರ ಹೋಗ್ತೀವಿ, ಒತ್ತಡ ನೋವಿನಿಂದ ಹತ್ತಿರ ಹೋಗ್ತೀವಿ.
ಹ್ಮ್.
ಯಾವಾಗ ನಮ್ಮ ಮೂಲದ ಹತ್ತಿರ ಹೋಗ್ತೀವಿ, ಆವಾಗ ನೋವು ಮತ್ತು ದುಗುಡದಿಂದ ದೂರ ಹೋಗ್ತೀವಿ.
ದೂರ. ಹಾ ಹಾ ಹಾ, ನಮ್ಗೆ ಬೇಕಾಗಿದ್ದದು.
ಹಾ, ನಿಮ್ಗೆ ಟೆನ್ಷನ್ ಆಗಬಾರ್ದಲ್ಲ ಲೈಫ್ನಾಗ, ನಿಮ್ಮ ಜೀವನ ಎಲ್ಲಿ ಶುರುವಾಗ್ಯದ ಅಲ್ಲಿಂದ ಶುರು ಮಾಡ್ರಿ.
ಹಾಂ.
ನಾನು ನಿಮ್ಗೆ ಇನ್ನೊಂದು ಹೇಳ್ತೇನಂತ, ನೀವು ಸಣ್ಣವರಿದ್ದಾಗ ಒಂದು ಗುಡಿಗೆ ಹೋಗ್ತಿದ್ರಿ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಹನುಮಂತರ ಗುಡಿ, ಯಾವುದೋ ಒಂದು ದಸರಾದೊಳಗೆ ದುರ್ಗಾನ ಗುಡಿ, ಯಾವುದೋ ಒಂದು ವೆಂಕಪ್ಪನ ಗುಡಿ, ಎಲ್ಲೋ ಒಂದು ಗುಡಿಗೆ ಹೋಗ್ತಿದ್ರಿ ನೀವು.
ಹೌದು. ಹಾಂ.
ಇವತ್ತು ಭಾಳ ವರ್ಷ ಆತ್ ನೀವು ಆ ಗುಡಿಗೆ ಹೋಗಿಲ್ಲಲ್ಲ, ಇವತ್ತು ಆ ಗುಡಿಗೆ ಹೋಗಿ ಬರ್ರಿ, ನಿಮ್ಮ ಮನಸ್ಸಿನ ಪರಿಸ್ಥಿತಿಯನ್ನ ನೋಡ್ಕೊಳ್ರಿ.
ಹ್ಮ್. <laughs> ಹ್ಮ್.
ಯಾಕೆ ಹೇಳಲಿಕ್ಕತ್ತೀನಿ ನಾನಂದ್ರೆ, ಇವತ್ತಿನ ದಿವಸದೊಳಗೆ ನಾನು ಇವತ್ತು ಒಂದು ಪ್ರೋಗ್ರಾಮ್ನಾಗ ಹೇಳಲಿಕ್ಕತ್ತಿದ್ದೆ, ಪ್ಯಾರಲೈಸಿಸ್ ರೋಗ ಕಡಿಮೆ ಆಗೈತಿ.
ಹಾಂ ಹಾಂ.
ಮೊದಲಿನ ಪ್ಯಾರಲೈಸಿಸ್ ಭಾಳ ಇರ್ತಿತ್ತು ರೋಗ.
ಹ್ಮ್.
ಕಾರವಾರಕ್ಕೆ ಹೋಗಿ ಇಂಜೆಕ್ಷನ್ ಮಾಡ್ಸ್ಕೊಳಕ್ ಹೋದೆ, ಅಲ್ಲಿ ತಿಕ್ಕಿಸ್ಕೊಳಕ್ ಹೋದೆ, ಅಲ್ಲಿ ಬಡಿಸ್ಕೊಂಬಂದೆ, ಕಟ್ಸ್ಕೊಂಬಂದೆ, ಅಲ್ಲಿ ಅಡ್ಮಿಟ್ ಆದ್ರು ಪ್ಯಾರಲೈಸಿಸ್ ಭಾಳ ಮಾತಾಡ್ತಿದ್ರು ಮೂವತ್ ನಲ್ವತ್ತು ವರ್ಷದ ಹಿಂದೆ. ಇವತ್ತು ಆ ರೋಗ ಇಲ್ಲ, ಭಾಳ ಕಡಿಮೆ ಆಗಿದೆ.
ಹ್ಮ್.
ಯಾಕಂದ್ರೆ ಅದು ಮೆದುಳಿನ ರೋಗ.
ಹ್ಮ್ ಹ್ಮ್.
ಇವತ್ತು ಮನಸ್ಸಿನ ರೋಗ ಹೆಚ್ಚಿಗೆ ಆಗೈತಿ, ಮೆದುಳಿಗೆ ರೋಗ ಇಲ್ಲ, ಮನಸ್ಸಿಗೆ ರೋಗ ಹೆಚ್ಚಿಗೆ ಆಗ್ಲಿಕ್ಕತ್ತೈತಿ.
ಹಾ. <laughs> ಹಾ.
ಆ ಮನಸ್ಸಿನ ರೋಗ ಬರಬಾರ್ದಪ್ಪ ಅಂತಂದ್ರ ಮೂಲಕ್ಕೆ ಹೋಗ್ರಿ, ಮನಸ್ಸಿನ ರೋಗ ಕಡಿಮೆ ಆಗ್ತೈತಿ.
ಹಾ. <laughs> ಅವಾಗ ನಮ್ಮ ಅಜ್ಜ ಅಜ್ಜಿ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರ ಜೊತೆಗೆ ಇದ್ದಿರುವಂತಹ ಒಂದು ಸಂಭ್ರಮ ಇತ್ತಲ್ಲ, ಅದು ಆ ಮೂಲನ ಬೇರೆ.
ಆ
ಅದು ಅದು ಬಹಳ ಒಂಥರ.
ಇವತ್ತಿಗೆ ನಿಮಗೆ ವಯಸ್ಸಾಗ್ಯಾವಂದ್ರೆ ನಿಮ್ದು ಹಳೆಯ ಊರಿಗೆ ಹೋಗ್ರಿ, ಆ ಓಣಿ ಒಳಗೆ ಅಡ್ಡಾಡ್ರಿ, ನಿಮಗೆ ಹಳೆಯ ಶಕ್ತಿ ಎಲ್ಲಿಂದ ಬಂತಂತ ನೀವು ಹುಡುಕಿ ನನಗೆ ಹೇಳ್ರಿ, ಪತ್ರ ಬರುತ್ತೆ.
<laughs> ಹೌದು. ಹ್ಮ್. ಹಾ, ಅದೇ ನಮ್ಮ ಮೂಲ ಅನ್ನೋದು ನಮಗೆ ಆನಂದ ಕೊಡ್ತದೆ.
ಆ ಮೂಲ ಅನ್ನೋದ್ರೊಳಗೆ ಅರ್ಥ ಅದ.
ಹ್ಮ್. <laughs>
ನೀವು ಬೇರೆ ನಿಮ್ಮ ಹಳೆ ಡ್ರೆಸ್ ಸಿಕ್ಕರೆ ಅದನ್ನು ಮುಟ್ಟಿದ್ ನೋಡಿದಾಗ ನಿಮಗೆ ಸಂತೋಷ ಅನಿಸ್ತೈತಿ, ಸಂತೋಷದ ಹಾರ್ಮೋನ್ಸ್ಗಳು ಇನ್ಕ್ರೀಸ್ ಆಗ್ತಾವ.
ಹಾ. ಹ್ಮ್. <laughs> ಹ್ಮ್.
ಎಲ್ಲಿಂದ ಬಂತಿದು ಅಂದ್ರೆ ಆ ಮೂಲದೊಳಗ ಅಷ್ಟು ಶಕ್ತಿ ಅದ.
ಹಾ.
ಅದಕ್ಕೆ ಆ ಶಬ್ದಕ್ಕೆ ಮೂಲ ಅಂತ ಹೇಳಿರೋದು.
ಮೂಲದ ನೆನಪನ್ನು ಮಾಡ್ಕೊಳ್ರಿ ಅಂತ ಪ್ರಶ್ನೆ ಕೊಟ್ಬಿಟ್ರೆ ಆಗ್ಲೇ ನೀವು.
ಹಾ, ಆ ಮೂಲ ಅನ್ನುವಂಥ ಆ ಶಬ್ದ ನಿಮ್ಮ ಬೆಳವಣಿಗೆಗೆ ಮೂಲವಾಗಿದೆ.
<laughs> ಹಾ, ಬಹಳ ಸಂತೋಷ.
ನೀವು ಮೂಲ ಬಿಟ್ರೆ ನೀವು ಮೂಲಗಂಪಾಗ್ತೀರೇನೋ ಅನ್ನುವಂಥ ವಿಚಾರ.
<laughs> ಎಂಥ ಮಾತ್ರಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರು ಬಹಳ ಹೃತ್ಪೂರ್ವಕವಾಗಿ ಮಾತಾಡಿದ್ರಿ.
ಹಾ
ಅಂದ್ರೆ ಇವತ್ತು ನೋಡ್ರಿ, ಬ್ಯಾಕ್ ಟು ಸ್ಕ್ವೇರ್ ಒನ್ ಅಂತ ಹೇಳಿದ್ರಿ. ಆದ್ರೆ ಯಾವಾಗ್ಲೂ ಕೂಡ ನಮ್ಮ ಮೂಲವನ್ನು ನಾವು ಮರಿಬಾರ್ದು.
ಹ್ಮ್
ಮೂಲ ಮರೆತ್ರೆ ನಮಗೆ ಸಾಕಷ್ಟು ತೊಂದರೆಗಳು ಬರ್ತದ. ಆಮೇಲೆ ನಾವು ಎಲ್ಲಿಂದ ಬಂದ್ವಿ ಅನ್ನೋದನ್ನ ಎಂದೂ ಮರೆಯಕ್ಕೆ ಸಾಧ್ಯನೇ ಇಲ್ಲ ಅದು.
ಹ್ಮ್
ಆದ್ರೆ ಅವನ್ನ ಇವತ್ತು ಸಾಕಷ್ಟು ಸಂವಹನ ಕೊರತೆಯಿಂದ ಅಥವಾ ಏನೇನೋ ತೊಂದರೆಗಳಿಂದ ನಾವು ನಿಧಾನವಾಗಿ ದೂರ ಹೋಗ್ತಾ ಇದ್ದೀವಿ.
ಕೊರತ್ ದೂರ ಯಾಕೆ ಹೋಗ್ಲಿಕ್ಕತ್ತೀವಂದ್ರ, ನಾವು ಯಾಕೆ ಆಗಿವಂದ್ರ ಓಡ್ಲಿಕ್ಕತ್ತೀವಿ ನಮ್ಮ ಪ್ರಪಂಚದೊಳಗೆ.
ನೆನಪು ಮಾಡ್ಕೊಳ್ಳೋದನ್ನ ಮಾಡ್ಬೇಕು. ಹ್ಮ್. ಹ್ಮ್.
ಯಾರು ಓಡ್ಲಿಕ್ಕತ್ತಿರ್ತಾರ ಅವ್ರಿಗೆ ಕೇಳ್ರಿ ಎಲ್ಲಿ ಓಡ್ಲಿಕ್ಕತ್ತಿ ಅಂತ. ಅವಾಗ ಅವ ಕೇಳ್ತಾನ ನನಗೆ, ನಾ ಯಾಕೆ ಓಡಾವಂತೀನಂತ. ಅವ್ನು ಗೊತ್ತೇ ಇಲ್ಲ.
ಹ್ಮ್.
ಎಲ್ಲರೂ ಓಡ್ಲಿಕ್ಕತ್ತೀವಿ, ನಾನು ನನ್ನ ಹಿಡ್ಕೊಂಡು ಹೇಳಲಿಕ್ಕತ್ತೀನಿ, ನಾವೆಲ್ಲರೂ ಓಡ್ಲಿಕ್ಕತ್ತೀವಿ.
ಹ್ಮ್.
ಎಲ್ಲಿ ಓಡ್ಲಿಕ್ಕತ್ತೀವಿ ನಮ್ಮ ಯಾರಿಗೂ ಗೊತ್ತಿಲ್ಲ. ಈ ಎಲ್ಲಿ ಓಡ್ಲಿಕ್ಕತ್ತೀವಿ, ಎದಕ್ಕೆ ಬದುಕ್ಲಿಕ್ಕತ್ತೀವಿ, ನಮ್ಮ ಬದುಕಿನ ಏನು ಉದ್ದೇಶ ಅಂತ ಗೊತ್ತಾಗ್ಬೇಕಂದ್ರೆ ಮತ್ತೆ ನಾವು ಹೋಗ್ಬೇಕಾಗಿರೋದು ಅದೇ ಜಾಗ, ಅದೇ ಜಾಗ, ಅದೇ ಜಾಗ.
ಹ್ಮ್. <laughs> ನಮ್ಮ ಪಾಲಕರ ನೆನ್ಪು ಮಾಡ್ಕೊಂಡ್ರೆ ಸಾಕು, ನಮ್ಗೆ ನಮ್ಮ ಮೂಲ ಸಿಕ್ಕ ಬಿಡ್ತದೆ. ಖಂಡಿತ. ಬಹಳ ವಿಸ್ತೃತ ಮಾತಾಡಿದ್ರಿ ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ.
ನೀವು ಇವತ್ತು ಹೊಸ ಮನೆಯಾಗಿದ್ದೀರಿ, ನಿಮ್ಗೊಂದು ಹಳೆ ಮನಿ ಅಂತ ಇರ್ತೈತಿ ಧಾರವಾಡದೊಳಗೆ, ಅಥವಾ ನೀವು ಯಾವುದೋ ಒಂದು ಆಶ್ರಮದಾಗಿದ್ದಿ, ಹಾಂ ನಿಮ್ಮ ಮನಿ.
ಹ್ಮ್. <laughs> ನಮ್ಮ ಊರು ಗಜೇಂದ್ರಗಡದೊಳಗೆ ನಾವು ಬೆಳೆದಂಥ ಮನೆ, ಅದನ್ನ ನೆನ್ಪು ಮಾಡ್ಕೊಂಡ್ರೆ ಆಯ್ತು.
ನೀವು ನೀವು ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಗಜೇಂದ್ರಗಡಕ್ಕೆ ಹೋಗಿದ್ರಿ.
ಹ್ಮ್.
ಆ ಹೋದಾಗ ನಿಮ್ಗೆ ಅಲ್ಲೇ ಒಂದು ಥರದ ಗುಂಗಿರ್ತೈತಿ, ಆ ಖುಷಿ ಇರ್ತೈತಿ, ಏನೋ ಒಂದು ಸಾಧನೆನ ಮಾಡಿಬಿಟ್ಟಿನ ಅನ್ನುವಂಥ ಒಂದು ವಿಚಿತ್ರವಾದಂಥ ಅನುಭವ ಇರ್ತೈತಿ.
ಹೌದು. <laughs> ಹೌದು ಹೌದು.
ಆ ಅನುಭವ ಎಲ್ಲಿಂದ ಬಂತು? ಅದೇ ಮನಸ್ಸಿನಿಂದ ಬಂತು.
ಹ್ಮ್.
ಆ ಮನಸ್ಸಿಗೆ ಎಲ್ಲಿ ಸಿಕ್ತು ಶಕ್ತಿ? ಅದೇ ಮೂಲದಿಂದ ಸಿಕ್ತು. ಅದಕ್ಕೆ ಮೂಲ ಅಂದ್ರೆ ಇದು
ಮನಸ್ಸಿನ ನಿರ್ವಹಣೆಗೆ ಮೂಲಕ್ಕೆ ಹೋಗೋದು ಬಹಳ ಅವಶ್ಯಕತೆ ಅದ.
ಮುಖ್ಯ. ಅದಕ್ಕೆ ದಾಸರು ಒಂದು ಮಾತು ಹೇಳ್ಯಾರ, ಮೂಲ ಕಾರಣ ಮೂಲ ನಾರಾಯಣ ಅಂತ.
ಮೂಲ ಬಹಳ ಮುಖ್ಯ ಅದ. <laughs>
ಮೂಲ ಕಾರಣ ಮೂಲನೇ ನಾರಾಯಣ. ಮೂಲ ಕಾರಣ ಮೂಲ ನಾರಾಯಣ ಅಂತ ಯಾಕೆ ಹೇಳಿದೆ ಅಂದ್ರೆ, ಒಂದು ಹಾಡದ ಇದು ದಾಸರದ ವಾಕ್ಯ ಇದು. ಮೂಲಕ್ಕೆ ಕಾರಣ ಮೂಲವೇ ನಾರಾಯಣ ಅಂತ ನನ್ನ ನೋಡುವುದಂಥ ದೃಷ್ಟಿ ಇದು. ಸೊ ಅದಕ್ಕೆ ನಾನು ಎಲ್ಲ ಕೇಳುಗರಿಗೆ ಇವತ್ತ ಇಂಥ ಒಂದು ಸುಸಂದ ಸಂದರ್ಭದೊಳಗೆ ಯುಗಾದಿ ಹಬ್ಬ ಹತ್ರ, ಸೊ ನಾವು ಏನ್ ನೆನೆಸ್ಕೋಬೇಕಾಗಿದೆ ಅಂದ್ರೆ ನಮ್ಮ ಮೂಲಗಳು ಯಾವ್ಯಾವ, ನಮ್ಮ ಸಂಸ್ಕೃತಿ, ನಮ್ಮ ಆಟ ಪಾಠಗಳು, ನಮ್ಮ ಊಟ ಉಡುಗೆಗಳು, ಆಮೇಲೆ ನಮ್ಮ ಬೆಳೆದಂಥ ಜಾಗಗಳು, ನಮ್ಮ ಸ್ನೇಹಿತರು, ನಮ್ಮ ಶಾಲೆ, ನಮ್ಮದು ಅಂತ ಏನ್ ಹೇಳ್ಕೋತಿರಲ್ಲ ನೀವು ನೋಡ್ರಿ, ಯಾವುದನ್ನು ಅದು ಶಾಲೆ ನನ್ ಗೆಳೆಯಂದ ಅನ್ನಂಗಿಲ್ಲ, ಅದು ನಮ್ಮದೇ ಅಂತ ಅನ್ಕೋತೀವಿ. ಯಾವ್ದ್ಯಾವ್ದು ನಿಮ್ಮದು ಅಂತ ಅನ್ಕೊಂಡಿರೋ ಅದನ್ನ ಇವತ್ತಿಗೂ ನೀವು ನಿಮ್ಮದು ಅಂತ ಅನ್ಕೊಳ್ರಿ.
ಹ್ಮ್.
ಆವಾಗ ನಿಮ್ಮ ಬೆಳವಣಿಗೆಯನ್ನ ನೀವೇ ಗಮನಿಸ್ತೀರಿ.
<laughs>
ಅಷ್ಟೇ ಅಲ್ಲ, ನಿಮ್ಮ ಮನಸ್ಸಿಗೆ ಅದೊಂದು ಶಕ್ತಿಯಾಗಿ ಬದಲಾವಣೆ ಆಗ್ತದೆ ಅಂತ ಹೇಳ್ಬೋದು ನಾ.
ಡಾಕ್ಟರ್ ಗುರುರಾಜ್ ಪಾಟೀಲ್ ಅವರೇ, ನೋಡ್ರಿ, ಈಗ ನೀವು ಹೇಳಿದ್ರಲ್ಲ ಮೂಲದ ಒಂದು ಬಹಳ ಉತ್ತಮ ಉದಾಹರಣೆ ಅಂದ್ರೆ ನಮ್ಮ ಭಾರತ ದೇಶನೇ. ಇವತ್ತು ಎಲ್ಲಿ ನೋಡಿದ್ರು ಜಗತ್ತಿನೊಳಗೆ ಭಾರತ ದೇಶ ತನ್ನ ಹೆಸರು ಆಗಿದ ಕಾರಣ ಅಂದ್ರೆ ನಮ್ಮ ಒಂದು ಮೂಲದ ಸಂಸ್ಕೃತಿಯೇ ನಾವು ಯಾವಾಗಲೂ ಅಂಟ್ಕೊಂಡಿವಿ.
ಹೌದು.
ಆ ಭಾರತೀಯತೆ ಅನ್ನೋದು ಕೂಡ ಒಂದು ಸನಾತನ ಸಂಸ್ಕೃತಿಯ ಪ್ರತಿಬಿಂಬ. ಹೀಗಾಗಿ ಆ ಮೂಲ ನೋಡ್ಕೊಳ್ಳೋ ವಿಷಯದೊಳಗೆ ನಮ್ಮ ದೇಶವನ್ನೇ ನಾವು ನೋಡ್ಕೊಂಡಾಗ ಖಂಡಿತವಾಗಿ ನಮ್ಮ ಈ ದೇಶದ ಪ್ರಜೆಗಳಾಗಿ ನಮ್ಗೆ ಬಹಳ ಹೆಮ್ಮೆ ಆಗ್ತದೆ.
ಹ್ಮ್.
ಅದಕ್ಕೆ ನಾವು ಈ ಹೆಮ್ಮೆ ಪಡ್ತಾ ನಮ್ಮ ಮೂಲವನ್ನು ಮರೆಯದಿರೋಣ, ನಮ್ಮ ಬದುಕನ್ನು ಹಸನಾಗಿಸೋಣ ಅಂತ ಹೇಳ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು,
ಅಭಿನಂದನೆಗಳು, ಧನ್ಯವಾದಗಳು ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಆಲೋಚನೆ ಸಮ ಆಲೋಚನೆ, ಏಳುತ್ತ ಆಡುತ್ತ ನೋಡುತ್ತ ಕಲಿಬುದು ಆಲೋಚನೆ. ಸಿಗುವುದು ನೋಡ ಕಲ್ಪನೆಗೆ ವರ್ತನೆ ತೊಂದರೆ ಬುದ್ಧಿಯ ಜಯಿಸಲು ಮನವನ್ನು ಗೆಲ್ಲಲು ಜೀವನ ಸಾಗಲು ಪಾಲನೆ ಪೋಷಣೆ.
ಸುಬೋಧ ಸಮಾಲೋಚನೆ ಸರಣಿಯ ಇಂದಿನ ಕಾರ್ಯಕ್ರಮದಲ್ಲಿ ಇದುವರೆಗೆ ಈ ವಿಷಯವಾಗಿ ಹಿರಿಯ ಸಮಾಲೋಚಕರಾದ ಡಾಕ್ಟರ್ ಗುರುರಾಜ ಪಾಟೀಲ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಮೂಲ
ಪ್ರಸ್ತುತಿ ಶರಣಬಸವ ಚೋಳೀನ್.
ಸಂಕಲನ ಸುಮಾ ಸುರೇಶ್.
ಪ್ರಾಯೋಜಕರು
ಸುಬೋಧ ಕಲಿಕಾ ಕೇಂದ್ರ, ರಾಮನಗರ, ಹಗರಿ ಬೊಮ್ಮನಹಳ್ಳಿ. ಕಲಿಯಲು, ಕಲಿಯಲು ಕಲಿಯಿರಿ.
ಕಲಿಯಿರಿ, ಸುಬೋಧ ಕಲಿಕಾ ಕೇಂದ್ರ.
ಕಲಿಯಲು ಸೂಕ್ತ ಮನೋವೈಜ್ಞಾನಿಕ ವ್ಯವಸ್ಥೆ,
ಜೀವನಕ್ಕಾಗಿ ಕೌಶಲ್ಯಗಳ ಅರಿವು,
ಆನಂದದಾಯಕ ಹಾಗೂ ಒತ್ತಡ ರಹಿತ ಪದ್ಧತಿ,
ಆಹ್ಲಾದಕರ ವಾತಾವರಣ,
ಪಠ್ಯದ ಚೌಕಟ್ಟಿನಿಂದಾಚೆಗೂ ಕಲಿಕೆ,
ಜೀವನೋತ್ಸಾಹ ಮತ್ತು ಕ್ರಿಯಾತ್ಮಕತೆಯ ಪೋಷಣೆ.
ಕಾಲಕಾಲಕ್ಕೆ ಪಾಲಕರಿಗೆ ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯಾಗಾರ.
ಹತ್ತನೇ ತರಗತಿ ಮಕ್ಕಳಿಗೆ ಹಾಗೂ ಪಿಯುಸಿ ಮಕ್ಕಳಿಗೆ ಹೆಚ್ಚು ಅಂಕ ಗಳಿಸುವ ತರಬೇತಿ, ಶಿಕ್ಷಕ ಶಿಕ್ಷಕಿಯರಿಗೆ ತರಬೇತಿ.
ಸಂಪರ್ಕಿಸಿ
ಸುಬೋಧ ಕಲಿಕಾ ಕೇಂದ್ರ, Ramanagara, Hagaribommanahalli.
Phone number.
Double nine eight zero one three double seven nine eight.
ಈ ಕಾರ್ಯಕ್ರಮಕ್ಕೆ ಶುಭ ಕೋರುವವರು Arundhati Raj Purohit. Wellness and wisdom for men, ಹೆಣ್ಣು ಮಕ್ಕಳ ಸ್ವಾಸ್ಥ್ಯ ಮತ್ತು ಸಬಲೀಕರಣ ತರಬೇತಿಗೆ ಸಂಪರ್ಕಿಸಿ nine zero six zero one two four one five four.